ಅರೆ ಅರೆ ತಮ್ಮ, ಓಂ ಶಾಂತಿ. ನಿಮಗೆ ತಂದೆಯ ಮೂಲಕ ಯಾವ ಅದ್ವೈತ್ಯ ಮತವೂ ಸಿಕ್ಕಿದೆಯೋ ಆ ಮತದಂತೆ ನಡೆದು ಕಲಿಯುಗಿ ಮನುಷ್ಯರನ್ನು ಸತ್ಯಯುಗಿ ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯ ಮಾಡಬೇಕಾಗಿದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ರಾವಣನು ಎಲ್ಲರನ್ನ ಶಾಪಿತರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಎಲ್ಲರೂ ದುಃಖಿಯಾಗಿದ್ದಾರೆ. ತಂದೆಯು ಆಸ್ತಿಯನ್ನ ಕೊಡ್ತಾರೆ, ರಾವಣು ಶಾಪವನ್ನ ಕೊಡ್ತಾನೆ. ಇದು ಸಹ ಪ್ರಪಂಚಕ್ಕೆ ಗೊತ್ತಿದೆ. ತಂದೆ ಆಸ್ತಿಯನ್ನ ಕೊಟ್ಟರು, ಆದ್ದರಿಂದಲೇ ಭಾರತವಾಸಿಗಳು ಇಷ್ಟೊಂದು ಸುಖಿ ಸ್ವರ್ಗದ ಮಾಲೀಕರಾದರು, ಪೂಜ್ಯರಾದರು. ಶಾಪಿತರಾಗುವುದರಿಂದ ಪೂಜಾರಿಗಳಾಗ್ಬಿಡ್ತಾರೆ. ಓಂ ಶಾಂತಿ. ಮಕ್ಕಳು ಇಲ್ಲಿ ಮಧುಬನದಲ್ಲಿ ಬಾಪ್ ದಾದಾರವರ ಬಳಿ ಬರ್ತೀರಿ, ಹಾಲ್ನಲ್ಲಿ ಬರುತ್ತೀರಿ. ಆಗ ಮೊದಲು ಸಹೋದರ ಸಹೋದರಿಯರು ಕುಳಿತಿರುವುದನ್ನು ನೋಡುತ್ತಿದ್ದರು. ನಂತರ ಕೊನೆಯಲ್ಲಿ ಬಾಪ್ ದಾದಾ ಬಂದಿದ್ದಾರೆ ಎಂದು ನೋಡುತ್ತಿದ್ದರು. ಆಗ ತಂದೆಯು ನೆನಪು ಬರ್ತಾರೆ.
ರಾವಣನ ಶಾಪವು ಹಿಡಿದುಕೊಂಡಿದೆ, ಆದ್ದರಿಂದ ಎಲ್ಲರೂ ದುಃಖಿಗಳಾಗಿದ್ದಾರೆ. ಭಾರತವಾಸಿಗಳು ಸುಖಿಯಾಗಿದ್ದರು. ನಿನ್ನೆಯ ದಿನ ಈ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು. ದೇವತೆಗಳ ಮುಂದೆ ತಲೆಬಾಗುತ್ತಾರೆ, ಪೂಜೆ ಮಾಡುತ್ತಾರೆ. ಆದರೆ ಯಾವಾಗ ಸತ್ಯಯುಗವಿತ್ತು ಎಂಬುದು ಯಾರಿಗೂ ತಿಳಿದಿಲ್ಲ ನೋಡಿ. ಕೇವಲ ಸತ್ಯಯುಗಕ್ಕೆ ಲಕ್ಷಾಂತರ ವರ್ಷಗಳ ಆಯಸ್ಸನ್ನು ತೋರಿಸಿಬಿಟ್ಟಿದ್ದಾರೆ. ಆಗ ಸತ್ಯಯುಗದಲ್ಲೇ ಬಹಳ ಜನಸಂಖ್ಯೆಯಾಗಿ ಬಿಡುವುದು. ಆ ಲೆಕ್ಕದಿಂದ ತ್ರೇತಾಯುಗ ಮತ್ತು ದ್ವಾಪರ ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ಜನಸಂಖ್ಯೆಯಾಗಿ ಬಿಡುವುದು. ಆ ಲೆಕ್ಕದಿಂದ ತ್ರೇತಾಯುಗ ಮತ್ತು ದ್ವಾಪರ ಕಲಿಯುಗದಲ್ಲಿ ಇನ್ನೂ ಬಹಳಷ್ಟು ಜನಸಂಖ್ಯೆಯಾಗಿ ಬಿಡುವುದು. ಯಾವುದೇ ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ ಅಂದಾಗ ತಂದೆಯು ತಿಳಿಸುತ್ತಾರೆ, ನೋಡಿ, ಮೂವತ್ತ್ಮೂರು ಕೋಟಿ ದೇವತೆಗಳಿರುತ್ತಾರೆಂದು ಗಾಯನವಿದೆ. ಅವರು ಯಾವುದೇ ಲಕ್ಷಾಂತರ ವರ್ಷಗಳಲ್ಲಿ ಇರಲು ಸಾಧ್ಯವೇ ಅಂದಾಗ ಇದನ್ನು ಸಹ ಮನುಷ್ಯರಿಗೆ ತಿಳಿಸಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಕಲಿಯುಗಿ ಮನುಷ್ಯರನ್ನ ನೀವು ಸತ್ಯುಗ ದೇವತೆಗಳನ್ನಾಗಿ ಮಾಡ್ತೀರಿ. ಅರ್ಥಾತ್ ಶಾಂತಿಧಾಮ, ಬ್ರಹ್ಮಾಂಡ ಮತ್ತು ವಿಶ್ವದ ಮಾಲೀಕರನ್ನಾಗಿ ಮಾಡ್ತೀರಿ. ಇದಂತೂ ಶಾಂತಿಧಾಮ ಅಲ್ಲ ಅಲ್ವೇ? ಇದಂತೂ ಅವಶ್ಯವಾಗಿ ಕರ್ಮ ಮಾಡಬೇಕು. ಅದು ಮಧುರ ಶಾಂತಿಯ ಮನೆಯಾಗಿದೆ. ಈಗ ನೀವು ಕುಳಿತುಕೊಂಡಿದ್ದೀರಿ. ನಾವಾತ್ಮಗಳು ಮ ಮಧುರ ಮನೆ ಬ್ರಹ್ಮಾಂಡದ ಮಾಲೀಕರಾಗಿದ್ದೆವು. ಅಲ್ಲಿ ದುಃಖ ಸುಖದಿಂದ ಭಿನ್ನವಾಗಿರುತ್ತೇವೆ. ನಂತರ ಸತ್ಯುಗದಲ್ಲಿ ವಿಶ್ವದ ಮಾಲೀಕರಾಗಿರ್ತೇವೆ. ಈಗ ನೀವು ಮಕ್ಕಳು ಯೋಗ್ಯರಾಗಿರುತ್ತೀರಿ. ಲಕ್ಷ್ಯವು ಸಮ್ಮುಖದಲ್ಲಿ ನಿಂತಿದೆ. ನೀವು ಮಕ್ಕಳು ಯೋಗ ಬಲದವರಾಗಿದ್ದೀರಿ, ಅವರು ಬಾಹುಬಲದವರಾಗಿದ್ದಾರೆ. ನೀವು ಸಹ ಯುದ್ಧದ ಮೈದಾನದಲ್ಲಿದ್ದೀರಿ, ಆದರೆ ನೀವು ಡಬಲ್ ಅಹಿಂಸಕರಾಗಿದ್ದೀರಿ, ಅವರು ಹಿಂಸಿಕರಾಗಿದ್ದಾರೆ. ಕಾಮ ಕಟಾರಿಗೆ ಹಿಂಸೆ ಎಂದು ಹೇಳಲಾಗುತ್ತೆ.
ಎಲ್ಲರಿಗೆ ಬಹಳ ಮಧುರವೆನಿಸುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಸ್ವರ್ಗದಲ್ಲಿ ವಜ್ರ ವೈಡೂರ್ಯಗಳ ಎಷ್ಟೊಂದು ಮೆಹಲುಗಳಿತ್ತು. ಭಕ್ತಿ ಮಾರ್ಗದಲ್ಲಿಯೂ ಸಹ ಎಷ್ಟೊಂದು ಅಪಾರವಾದ ಧನವಿತ್ತು. ಆದ್ದರಿಂದ ಸೋಮನಾಥನ ಮಂದಿರವನ್ನು ಕಟ್ಟಿಸಿದ್ದಾರೆ. ಒಂದೊಂದು ಚಿತ್ರವು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆಯುಳ್ಳದ್ದಾಗಿತ್ತು. ಅವೆಲ್ಲವೂ ಎಲ್ಲಿಗೆ ಹೋದವು? ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು. ಮುಸಲ್ಮಾನರು ತೆಗೆದುಕೊಂಡು ಹೋಗಿ ಮಸೀದಿಯಲ್ಲಿ ಹಾಕಿದರು. ಅಷ್ಟೊಂದು ಅಪಾರ ಧನವಿತ್ತು. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ತಂದೆಯ ಮೂಲಕ ಪುನಃ ಸ್ವರ್ಗದ ಮಾಲೀಕರಾಗುತ್ತೇವೆ. ನಮ್ಮ ಮೆಹಲುಗಳು ಚಿನ್ನದಿಂದ ಕೂಡಿರುತ್ತದೆ. ಬಾಗಿಲುಗಳು ಸಹ ಎಷ್ಟೇ ರತ್ನಜಡಿತವಾಗಿರಬಹುದು. ಜೈನರ ಮಂದಿರಗಳೂ ಸಹ ಹೀಗೆ ಮಾಡಲ್ಪಟ್ಟಿರುತ್ತದೆ. ಈಗ ಮೊದಲಿದ್ದ ವಜ್ರ ಇತ್ಯಾದಿಯಂತೂ ಇಲ್ಲ. ನಾವು ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಶಿವ ತಂದೆಯು ಭಾರತದಲ್ಲಿಯೇ ಬರುತ್ತಾರೆ. ಭಾರತಕ್ಕೆ ಶಿವ ಪರಮಾತ್ಮನಿಂದ ಸ್ವರ್ಗದ ಆಸ್ತಿಯೂ ಸಿಗುತ್ತದೆ. ದುಃಖದಲ್ಲಿ ಇದ್ದಾಗ ಕರೆಯದೆ ಹೋಗಬೇಕು. ಸಂತೋಷಕ್ಕೆ ಕರೆದರೆ ಮಾತ್ರ ಹೋಗಬೇಕು. ಕಷ್ಟಕ್ಕೆ ಕೇಳದೆ ಕೊಡಬೇಕು. ಇಷ್ಟಕ್ಕೆ ಕೇಳಿದ್ದರನ್ನೇ ನೀಡಬೇಕು. ಇದೆ ಎಂದು ತೋರಿಸಿಕೊಳ್ಳಬಹುದು, ಇಲ್ಲವೆಂದು ಸಾರಲೂಬಾರದು. ಸತ್ತರೂ ಬದುಕಿದಂತಿರಬೇಕು.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಸಹ ಸಂಪೂರ್ಣ ಚಕ್ರವನ್ನ ಸುತ್ತುತ್ತೀರಿ, ನಂತರ ಶಿವ ತಂದೆಯಿಂದ ಆಸ್ತಿಯನ್ನ ಪಡೆಯುತ್ತೀರಿ. ಈ ರಹಸ್ಯವನ್ನ ನೀವೇ ತಿಳಿದುಕೊಂಡಿದ್ದೀರಿ. ಮನುಷ್ಯರಂತೂ ಕೆಲವರ ಕೇವಲ ಹೆಸರಿನ ಮೇಲೆ ಮಾಲೆಯನ್ನ ಜಪಿಸುತ್ತಾರೆ, ಏನನ್ನು ತಿಳಿದುಕೊಂಡಿಲ್ಲ. ಈಗ ನಿಮಗೆ ಮಾಲೆಯ ಸಂಪೂರ್ಣ ಜ್ಞಾನವಿದೆ, ಮತ್ಯಾರಿಗೂ ಈ ಜ್ಞಾನವಿಲ್ಲ. ಯಾರ ಮಾಲೆಯನ್ನ ಜಪಿಸುತ್ತಾರೆ ಎಂದು ಕ್ರಿಶ್ಚಿಯನ್ನರಿಗೆ ತಿಳಿದೇ ಇಲ್ಲ. ಯಾರು ತಂದೆಗೆ ಸಹಯೋಗಿಗಳಾಗಿ ಸೇವೆ ಮಾಡುವರೋ ಅವರೇ ಈ ಮಾಲೆಯಾಗಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಯಾರು ಪಾವನರಿದ್ದರೋ ಅವರೆಲ್ಲರೂ ಇಲ್ಲಿ ಪುನರ್ಜನ್ಮದಲ್ಲಿ ಬರುತ್ತಾ ಬರುತ್ತಾ ಪತಿತರಾಗಿ ಬಿಟ್ಟಿದ್ದಾರೆ ಅಣ್ಣ.
ಎಲ್ಲರಿಗೂ ಬಹಳ ಮಧುರವೆನಿಸುತ್ತದೆ. ನೀವು ತಿಳಿದುಕೊಂಡಿದ್ದೀರಿ, ಸ್ವರ್ಗದಲ್ಲಿ ವಜ್ರ ವೈಡೂರ್ಯಗಳ ಎಷ್ಟೊಂದು ಮೆಹಲುಗಳಿತ್ತು. ಭಕ್ತಿ ಮಾರ್ಗದಲ್ಲಿಯೂ ಸಹ ಎಷ್ಟೊಂದು ಅಪಾರವಾದ ಧನವಿತ್ತು. ಆದ್ದರಿಂದ ಸೋಮನಾಥನ ಮಂದಿರವನ್ನು ಕಟ್ಟಿಸಿದ್ದಾರೆ. ಒಂದೊಂದು ಚಿತ್ರವು ಲಕ್ಷಾಂತರ ರೂಪಾಯಿಗಳಷ್ಟು ಬೆಲೆಯುಳ್ಳದ್ದಾಗಿತ್ತು. ಅವೆಲ್ಲವೂ ಎಲ್ಲಿಗೆ ಹೋದವು? ಎಷ್ಟೊಂದು ಲೂಟಿ ಮಾಡಿಕೊಂಡು ಹೋದರು. ಮುಸಲ್ಮಾನರು ತೆಗೆದುಕೊಂಡು ಹೋಗಿ ಮಸೀದಿಯಲ್ಲಿ ಹಾಕಿದರು. ಅಷ್ಟೊಂದು ಅಪಾರ ಧನವಿತ್ತು. ಏ ತಮ್ಮ, ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ತಂದೆಯ ಮೂಲಕ ಪುನಃ ಸ್ವರ್ಗದ ಮಾಲೀಕರಾಗ್ತೀವಂತೆ. ನಮ್ಮ ಮೆಹಲುಗಳು ಚಿನ್ನದಿಂದ ಕೂಡಿರುತ್ತೆ. ಬಾಗಿಲುಗಳು ಸಹ ಎಷ್ಟೇ ರತ್ನ ಜಡಿತವಾಗಿರಬಹುದು. ಜೈನರ ಮಂದಿರಗಳೂ ಸಹ ಹೀಗೆ ಮಾಡಲ್ಪಟ್ಟಿರುತ್ತಂತೆ ತಮ್ಮ.
ಇಲ್ಲಿ ತನಕ ಆಗಿದ್ದೆಲ್ಲವೂ ಒಳ್ಳೆಯದೇ, ಸದ್ಯಕ್ಕೆ ಆಗುತ್ತಿರುವುದೆಲ್ಲವೂ ಒಳ್ಳೆಯದೇ ಅಂತೆ ತಮ್ಮ. ಮುಂದೆ ಆಗುವುದೆಲ್ಲ ಒಳ್ಳೆಯದೇ. ಆದ ಕಾರಣ ಯಾವುದಕ್ಕೂ ಜಾಸ್ತಿ ಚಿಂತಿಸದಿರಿ, ಜಾಸ್ತಿ ಕೊರಗದಿರಿ. ನಿಮ್ಮ ಕೆಲಸಗಳನ್ನು ನೀವು ಸರಿಯಾಗಿ ಮಾಡಿ, ಎಲ್ಲವೂ ಒಳ್ಳೆಯದೇ ಆಗತ್ತಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ವಿಜಯ ಮಾಲೆಯಲ್ಲಿ ಬರಲು ತಂದೆಯ ಸಹಯೋಗಿಗಳಾಗಿ ಸೇವೆ ಮಾಡಬೇಕು. ಒಬ್ಬ ಪ್ರಿಯತಮನ ಜೊತೆ ಸತ್ಯ ಪ್ರೀತಿಯನ್ನ ಇಟ್ಕೊಳ್ಬೇಕು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಮ್ಮ ನಿಖರವಾದ ಗುರಿ ಧ್ಯೇಯವನ್ನ ಮುಂದಿಟ್ಟುಕೊಂಡು ಸಂಪೂರ್ಣ ಪುರುಷಾರ್ಥ ಮಾಡಬೇಕು. ಡಬಲ್ ಅಹಿಂಸಕರಾಗಿ ಮನುಷ್ಯರನ್ನ ದೇವತೆಗಳನ್ನಾಗಿ ಮಾಡುವ ಶ್ರೇಷ್ಠ ಕರ್ತವ್ಯನ್ನ ಮಾಡ್ತಾ ಇರ್ಬೇಕಣ್ಣ.
ಯಾವ ಚಿನ್ನ ವಜ್ರ ಗಣಿಗಳು ಏನೆಲ್ಲ ಖಾಲಿಯಾಗಿ ಬಿಟ್ಟಿವೆಯೋ ಅವು ಪುನಃ ಸತ್ಯಯುಗದಲ್ಲಿ ಸಂಪನ್ನವಾಗಿ ಬಿಡುವುವು. ಇವೆಲ್ಲ ಮಾತುಗಳು ಈಗ ನಿಮ್ಮ ಬುದ್ಧಿಯಲ್ಲಿದೆ. ತಂದೆ ವಿಶ್ವದ ಚರಿತ್ರೆ ಭೂಗೋಳಗಳನ್ನು ತಿಳಿಸಿದ್ದಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ, ನಂತರ ವೃದ್ಧಿಯಾಗತ್ತಂತೆ ತಮ್ಮ. ಎಲ್ಲ ಆತ್ಮಗಳು ಪರಮಧಾಮದಿಂದ ಬರ್ತಾರೆ. ಬರುತ್ತಾ ಬರುತ್ತಾ ವೃಕ್ಷವು ವೃದ್ಧಿಯಾಗತ್ತೆ. ನಂತರ ಯಾವಾಗ ವೃಕ್ಷ ಜರ್ಜರೀಭೂತ ಸ್ಥಿತಿಯನ್ನು ತಲುಪುವುದೋ ಆಗ ರಾಮನೂ ಹೋದ, ರಾವಣನೂ ಹೋದ, ಯಾರದ್ದು ಬಹು ಪರಿವಾರವಾಗಿದೆ ಎಂದು ಹೇಳಲಾಗುತ್ತದೆ. ಲೇ ತಮ್ಮ, ಅನೇಕ ಧರ್ಮಗಳಿವೆಯಲ್ಲ, ನಮ್ಮ ಪರಿವಾರ ಎಷ್ಟು ಚಿಕ್ಕದಾಗಿದೆ. ಇದು ಕೇವಲ ಬ್ರಾಹ್ಮಣರದ್ದೇ ಪರಿವಾರವಂತೆ. ಅವರದ್ದು ಎಷ್ಟು ಅನೇಕ ಧರ್ಮಗಳಿದೆ. ಜನಸಂಖ್ಯೆಯನ್ನು ತಿಳಿಸುತ್ತಾರಲ್ಲವೇ? ಅವರೆಲ್ಲರೂ ರಾವಣನ ಸಂಪ್ರದಾಯದವರಂತೆ ತಮ್ಮ. ಯಾವಾಗಲೂ ಒಂದು ವಿಷಯವನ್ನು ನೆನಪಿನಲ್ಲಿ ಇಡಿ, ದೇವರನ್ನು ಹೊರತುಪಡಿಸಿ ನಿಮ್ಮ ಕಣ್ಣೀರು, ನೋವು ಮತ್ತು ದುಃಖವನ್ನು ಯಾರಿಂದಲೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ವರದಾನ: ಮನ್ಮನಾಭವದ ಮಹಾಮಂತ್ರದ ಮೂಲಕ ಸರ್ವ ದುಃಖಗಳಿಂದ ದೂರವಿರುವಂತಹ ಸದಾ ಸುಖ ಸ್ವರೂಪ ಭವ. ಯಾವಾಗ ಯಾವುದೇ ಪ್ರಕಾರದ ದುಃಖ ಬಂದರೆ ಮಂತ್ರ ಹೇಳಿ, ಅದರಿಂದ ದುಃಖ ಓಡಿ ಹೋಗುವುದು. ಸ್ವಪ್ನದಲ್ಲಿಯೂ ಸ್ವಲ್ಪವೂ ಸಹ ದುಃಖದ ಅನುಭವ ಆಗಬಾರದು. ಶರೀರಕ್ಕೆ ಕಾಯಿಲೆ ಬರಲಿ, ಹಣ ಸಂಪಾದನೆಯ ಮೇಲೆ ಕೆಳಗೆ ಆಗಲಿ, ಏನೇ ಆಗಲಿ, ಆದರೆ ದುಃಖದ ಅಲೆ ಒಳಗೆ ಬರಲೇಬಾರದು. ಹೇಗೆ ಸಾಗರದಲ್ಲಿ ಅಲೆಗಳು ಬರುತ್ತವೆ ಮತ್ತು ಹೋಗುತ್ತವೆ, ಆದರೆ ಯಾರಿಗೆ ಆ ಅಲೆಗಳಲ್ಲಿ ತೇಲಾಡುವುದು ಬರುತ್ತದೆ ಅವರು ಅದರಲ್ಲಿ ಸುಖದ ಅನುಭವ ಮಾಡುತ್ತಾರೆ. ಅಲೆಗಳನ್ನು ಜಂಪ್ ಮಾಡಿ ಈ ರೀತಿ ಪಾರು ಮಾಡುತ್ತಾರೆ. ಹೇಗೆ ಆಟವಾಡುತ್ತಿರುವ ಹಾಗೆ ಅಂದರೆ ಸಾಗರನ ಮಕ್ಕಳು ಸುಖ ಸ್ವರೂಪರಾಗಿರುವಿರಿ. ದುಃಖದ ಅಲೆಯು ಸಹ ಬರಬಾರದು. ಸ್ಲೋಗನ್: ಪ್ರತಿ ಸಂಕಲ್ಪದಲ್ಲಿ ದೃಢತೆಯ ವಿಶೇಷತೆಗಳನ್ನು ಕಾರ್ಯರೂಪದಲ್ಲಿ ತನ್ನಿ, ಆಗ ಪ್ರತ್ಯಕ್ಷತೆಯಾಗಿ ಬಿಡುವುದು. ಅರೆ ಅರೆ ತಮ್ಮ, ಈ ಅಣ್ಣ ತಮ್ಮರ ವಾರ್ತಾಲಾಪ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಓಂ ಶಾಂತಿ.